ತಾಯಿ ಆಶೀರ್ವಾದ ಬೇಡಿದ್ದೇವೆ, ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳಿದ್ದೇವೆ. ಅಲ್ಲಿ ಈಗ ಮತ್ತೊಮ್ಮೆ ತಮಗೂ ಕೂಡ ಮಾಧ್ಯಮದ ಸ್ನೇಹಿತರಿಗೆ ಮತ್ತು ಈ ನಾಡಿನ ಜನರಿಗೆ, ನಮ್ಮ ಕ್ಷೇತ್ರದ ಜನರಿಗೆ ಹೊಸ ವರ್ಷದ ಶುಭಾಶಯಗಳು. ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರೋ ಉದ್ದೇಶ, ಒಂದಿಷ್ಟು ರಾಜಕೀಯದಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯ ಮಾಡಬೇಕು. ಮಾಡುವಾಗ ನಾವು ಮಾಡ್ತೇವೆ, ಸ್ಯಾಂಕ್ಷನ್ ಮಾಡ್ತೇವೆ, ಪ್ರಾರಂಭ ಮಾಡ್ತೇವೆ, ಬಿಟ್ಟು ಮುಂದೆ ಹೋಗ್ತೇವೆ. ಅದು ಇದ್ದದ್ದೇ. ನಾನು ಅಧಿಕಾರಕ್ಕೆ ಬಂದಾಗಲೂ ಇದ್ದದ್ದೇ, ಈಗ ಮುಂದೆ ಈಗ ಮಾಡೋದು ಇದ್ದದ್ದೇ. ಮತ್ತು ಅವ್ರು ಬಂದಾಗ ಉದ್ಘಾಟನೆ ಮಾಡ್ತಾರೆ, ಗುದ್ಲಿ ಪೂಜೆ ಮಾಡ್ತಾರೆ, ಅದು ನಡ್ಕೊಂಡು ಬಂದಿರೋದು. ಮತ್ತು ಯಾರು ಅಧಿಕಾರದಾಗ ಇರ್ತಾರೋ ಅವರೇ ಮುಂದುವರ್ಸ್ಬೇಕು, ಮಾಡಿಸ್ಬೇಕು ಅದನ್ನು ಕೆಲಸನ. ಆದರೆ ಇಂಥ ಸಂದರ್ಭದಲ್ಲಿ ಈಗ ಸ್ಥಳೀಯ ಶಾಸಕರು ಹೋದಲ್ಲಿ ಅದು ಶಾಲೆ ಪ್ರೋಗ್ರಾಮ್ ಆಗಿರಲಿ, ಸಂಬಂಧ ಇರಲಿ ಇಲ್ಲದೇ ಇರಲಿ, ಇಲ್ಲಿ ಮೊನ್ನೆ ದೇವಸ್ಥಾನಕ್ಕೆ ಬಂದಿದ್ದಾರೆ ಉದ್ಘಾಟನೆ ಸಂದರ್ಭದಾಗ, ಸಂಬಂಧ ಇರಲಿ ಇಲ್ಲದೇ ಇರಲಿ, ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮಾತಾಡ್ತಾರೆ, ಮಾತಾಡಬೇಕು. ಆದರೆ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳ್ಬೇಕು, ಯಾರಾಗಿತ್ತು ಹೇಗಾಗಿತ್ತು ವಿವರಗಳು ಬೇಕಿಲ್ಲ. ಆದರೆ ಅವು ಇವರು ನಾನೇ ಮಾಡಿದ್ದೇನೆ, ನಾನೇ ತಂದಿದ್ದೇನೆ ಅಂಥೇಳಿ ಸಂಬಂಧ ಇಲ್ಲದಿರೋ ವಿಷಯನ ದೇವಸ್ಥಾನ ಸಭೆಯಲ್ಲೂ ಮಾತಾಡ್ತಾರೆ, ಶಾಲೆ ಮಕ್ಕಳೆದುರಿಗೂ ಮಾತಾಡ್ತಾರೆ, ಇನ್ನೆಲ್ಲೋ ಮಾತಾಡ್ತಾರೆ. ಅವ್ರ ಹಕ್ಕಿಲ್ಲ ಅಂತಿಲ್ಲ, ಎಲ್ಲಿ ಏನು ಮಾತಾಡಬೇಕು ಅನ್ನೋದನ್ನು ದಯವಿಟ್ಟು ತಾವು ಒಂದು ಗಮನಕ್ಕೆ ತನ್ನಿ ಅಂತೇಳಿ ಹೇಳುವಾಗ ಸುಳ್ಳು ಹೇಳ್ತಾರೆ. ನೋಡಿ, ಈ ರಸ್ತೆ ಮಾಡಿಸಿದ್ದೇನೆ ಅಂತ ಹೇಳಿದ್ದಾರೆ. ಈ ರಸ್ತೆ ಈ ಸರ್ಕಾರದಲ್ಲಿ ಆಗಿದ್ದಲ್ಲ, ಈ ರಸ್ತೆ ಹಿಂದಿನ BJP ಸರ್ಕಾರದಲ್ಲಿ ಮತ್ತು ನಾನು ಶಾಸಕನಾಗಿದ್ದಾಗ ಮಾಡಿದಂಥ ಕೆಲಸ. ಇದು ಯಾವಾಗ ಸ್ಯಾಂಕ್ಷನ್, ಒಂದು ಸರ್ಕಾರದಲ್ಲಿ ಒಂದು ವರ್ಕ್ ಕೆಲಸ ಪ್ರಾರಂಭ ಮಾಡಬೇಕಾದ್ರೆ ಒಂದು ವರ್ಷದ ಹಿಂದೆ ಸ್ಯಾಂಕ್ಷನ್ ಆಗಿರ್ಬೇಕು. ತುರ್ತು ಮಳೆಗಾಲದಲ್ಲಿ ಯಾವುದಾದ್ರು ಅನಾಹುತ ಆಗಿದ್ದಿದ್ದು ಮಾತ್ರ ಅದಕ್ಕೆ ಅದರದ್ದೇ ಆದ ವ್ಯವಸ್ಥೆಯಲ್ಲಿ ವಿತೌಟ್ ಟೆಂಡರ್ ಮಾಡೋಕ್ಕೆ ಅವಕಾಶ ಇದೆ. ಮತ್ತು ಗ್ರಾಮ ಪಂಚಾಯಿತಿಯವರು ಒಂದು ಸಣ್ಣ ವ್ಯವಸ್ಥೆಯಲ್ಲಿ ಶಾರ್ಟ್ ಪೀರಿಯಡಲ್ಲಿ ಅಗತ್ಯದ ನೋಡಿಕೊಂಡು ಆಗಿಂದಾಗ ಮಾಡ್ತಾರೆ. ಆದರೆ ರಾಜ್ಯ ಸರ್ಕಾರದಿಂದ ಆಗುವಂಥ ಕೆಲಸಗಳಿಗೆ ಅದರದ್ದೇ ಆದ ರೀತಿ ಇದೆ. ಸರ್ಕಾರಿ ಸ್ಯಾಂಕ್ಷನ್ ಆಗಬೇಕು, ಸ್ಯಾಂಕ್ಷನ್ ಆದಮೇಲೆ ಅನುಮೋದನೆ ಆಗಬೇಕು, ಯಾವುದು ಟೆಕ್ನಿಕಲ್ ಅನುಮೋದನೆ ಆಗಬೇಕು. ಈ ರಸ್ತೆಗೆ ಸಂಬಂಧಪಟ್ಟಾಗೆ ಕಾಸ್ಪಾಡಿ ಇಂಡುವಳ್ಳಿ ರಸ್ತೆ, ಕಾಸ್ಪಾಡಿ ಇಂಡುವಳ್ಳಿ ರಸ್ತೆ ಇದು ಮಧ್ಯೆ ಟ್ಯಾಗ್ ಆಗ್ತದೆ. ಇಲ್ಲಿ ಈ ಊರಿನ ಹಿರಿಯರು, ನಾನು ಶಾಸಕನಾದಾಗ ನಮ್ಮ ಊರಿಗೆ ಒಂದು ರಸ್ತೆ ಮಾಡಿಕೊಡಿ ಸರ್, ಹೇಗಿದೆ ನೋಡಿ. ನಾವು ಇಲ್ಲಿ ಸಭೆಗಳನ್ನು ಮಾಡ್ತಿದ್ವಿ, ದೊಡ್ಡ ದೊಡ್ಡ ಸಭೆಗಳನ್ನು ಎಲ್ಲ ರಾಜಕೀಯ ಪಕ್ಷದವರು ಮಾಡಿದ್ದಾರೆ, ಮಾಡಿಕೊಡಿ ಅಂದರು. ಅದನ್ನು ಗಮನಿಸಿ ನಾವು ಈ ರಸ್ತೆ ಪ್ರಾರಂಭ ಮಾಡಬೇಕು ಅಂತೇಳಿ ಸರ್ಕಾರದಾಗ ಸ್ಯಾಂಕ್ಷನ್ ಮಾಡಿಸಿದ್ದೇವೆ. ಮೊದಲು ಮಾಡಿದ್ದು ಸಾಗರದಿಂದ ಬರೂರು ಇಂಡುವಳ್ಳಿವರೆಗೆ ರಸ್ತೆ ಹೇಗಿತ್ತು, ಹೇಗಿದೆ ಈಗ.
ಜನ ಓಡಾಡ್ತಿದ್ದಾರೆ, ನೋಡಿದ್ದಾರೆ, ನೋಡ್ತಾರೆ, ಅದನ್ನು ಮಾಡಬೇಕು, ಅದನ್ನು ಮಾಡಿದ್ದೀವಿ. ಈ ಊರೊಳಗೆ ಒಂದು ರಸ್ತೆ ಮಾಡಬೇಕು ಅಂತ ನಮ್ಮ ಗಣಪತಿಯವರು ಸೇರಿ, ಪಾಂಡು ಸೇರಿ, ಇಸಾಕು ಅಧ್ಯಕ್ಷನೂ ಆಗಿದ್ದಾಗ ಎಲ್ಲರೂ ಸೇರಿ ಕೃಷ್ಣಮೂರ್ತಿ ನಮ್ಮೂರವರೆಗೂ ಡಬಲ್ ರೋಡ್ ಮಾಡಬೇಕು ಅಂತೇಳಿ ಈ ನಮ್ಮ ವಸಂತ ಕೃಷ್ಣಮೂರ್ತಿ ಮಾಡಿದ್ರು.
ಎಲ್ಲ ಕಾರ್ಯಕರ್ತರು.
ಆದರೆ ಡಬಲ್ ರೋಡ್ ಮಾಡೋಕ್ಕಾಗಲಿಲ್ಲ, ಎಲ್ಲ ಕಡೆ ಒಳ್ಳೆ ರಸ್ತೆ ಮಾಡಿದ್ವಿ. ಇದನ್ನು ಡಬಲ್ ರೋಡ್ ಸ್ವಲ್ಪ ಮಾಡೋಣ ಅಂತ ಪ್ರಾರಂಭ ಮಾಡಿದ್ವಿ. ಇದನ್ನು ಕಾಮಗಾರಿಯ ಅನುಮೋದನೆ ಸಂಖ್ಯೆ ಇಲ್ಲಿದೆ, ಎಂದಾಯಿತು ಅಂತ. ಇದು ತಮ್ಮ ಹತ್ರ ಎಲ್ಲ ಕಾಪಿ ಇದೆಯಾ? ಬಿಚ್ಚಿಟ್ಕೊಳ್ಳಿ, ನೀವು ಮಾತಾಡ್ಬೇಕಾದ್ರೆ. ಅವತ್ತಾಯ್ತು, 2022ನೇ ಇಸ್ವಿಲಿ ಆಯಿತು ಇದು. ಅದಾದಮೇಲೆ ತಾಂತ್ರಿಕ ಅನುಮೋದನೆ ಆಗಿದ್ದು ಜನವರಿ ತಿಂಗಳಿಗೆ 23ರಲ್ಲಿ. ಯಾರಿದ್ರಾಗ, ಯಾವ ಸರ್ಕಾರ ಇತ್ತು. ಅದಾದಮೇಲೆ ಟೆಂಡರ್ ಕರೆದ್ರು ಜನವರಿ 31ಕ್ಕೆ 23ನೇ ಇಸ್ವಿಗೆ. ಕನ್ನಡಪ್ರಭ, ಪ್ರಜಾವಾಣಿ ಮತ್ತಿತರ ಪೇಪರ್, ವಾಯ್ಸ್ ಆಫ್ ಯಾವುದೇ ಪೇಪರ್ನಾಗೂ ಬಂದಿದೆ. ಅದಾದ ಮೇಲೆ ಟೆಂಡರ್ ಓಪನ್ ಮಾಡಿದರು 31ರಿಂದ ಹಾಕಿದ ಮೇಲೆ 21/2 ಫೆಬ್ರವರಿಲಿ. ಅದಾದಮೇಲೆ ಕಾಮಗಾರಿ ಮೊತ್ತ 3 ಕೋಟಿ ರೂಪಾಯಿ. ಟೆಂಡರ್ ಹಾಕಿದರು. ಮಸ್ತದ Manjappa, SK Chandru, MB Kallur, Tirupati Reddy ಭಾಗವಹಿಸಿದರು. ಮಂಜಪ್ಪ ಅವರಿಗೆ ಟೆಂಡರ್ ಆಯಿತು ಅಂತಿಮವಾಗಿ. ಆಮೇಲೆ ಮಂಜಪ್ಪ ಬಂದು ಅಗ್ರಿಮೆಂಟ್ ಮಾಡಿಕೊಂಡ್ರು ಮಾರ್ಚ್ 29ನೇ ತಾರೀಕು. ಎಲೆಕ್ಷನ್ ಶುರು ಆಗ್ತಾ ಇತ್ತು ಟೆಂಡರ್. ಇನ್ನು ಉಳಿದಿದ್ದು ಮಾಡ್ತೇನೆ ಅಂತೇಳಿ ಕತೆ ಹೇಳ್ತಾರೆ. ಇದನ್ನು ತಮಗೆ ತಿಳಿಸೋದಕ್ಕಾಗಿ ನಾವು ಈ ಕರೆದಿದ್ದೇವೆ. ಇನ್ಮೇಲೆ ಇದು ಬಿಡೋದಿಲ್ಲ. ಎಲ್ಲ ಕೆಲಸಗಳಿಗೂ ಒಂದು ಇದಕ್ಕೊಂದು 40 ಲಕ್ಷ ದುಡ್ಡು ಕೊಟ್ಟಿದ್ದೀವಿ. ಯಾವತ್ತು ಕೊಟ್ಟಿದ್ದೀವಿ, ಹೆಂಗೆ ಸ್ಯಾಂಕ್ಷನ್ ಆಯ್ತು ಈ ಬಿಲ್ಡಿಂಗಿಗೆ, ಯಾವುದೋ ಸಮಾಜಕ್ಕೆ, ಇದು ನಮ್ಮ ಗಂಗಾ ಮಾತಾ ಸಮಾಜ 40 ಲಕ್ಷ ದುಡ್ಡು 30 40 ಬಂದಿದೆ, 30 ಬಂದಿದೆ. ಮತ್ತು ಕೊಡ್ತೇನೆ ಅಂತ ಹೇಳಿದ್ದೆ, ನಮ್ಗೆ ಅಧಿಕಾರ ಬರಲಿಲ್ಲ, ಜನ ಬೇಡ ಅಂದರು, ಆಯ್ತು. ಈ ಥರ ಸುಳ್ಳು ಹೇಳೋದನ್ನು ಬಿಡಬೇಕು. ಯಾವುದೇ ಕೆಲಸಕ್ಕೆ ಈ ಥರ ಒಂದು ವ್ಯವಸ್ಥೆ ಇದೆ. ಈ ಶಾಸಕರು ಕೆಲಸ ಮಾಡಿದ್ದಿದ್ರೆ, ಅವ್ರು ಪ್ರಾರಂಭದಾಗ ಮಾಡಿದ್ರೆ ಈ ವರ್ಷ ಅದ್ರ ಫಲ ಕೊಡಬೇಕು. ಈಗ ಪ್ರಾರಂಭ ಆಗ್ಬೇಕು ಕೆಲಸ. ಇದು ಯಾಕಾಗಿ ತಡ ಆಗಿದೆ ಅಂತ ಹೇಳಿದ್ರೆ, ನಾನು ಬದಲಾದೆ, ನಮ್ಮ ಸರ್ಕಾರ ಬದಲಾಯಿತು, ಈ ಕಾಂಟ್ರಾಕ್ಟರ್ಗೆ ನಂಬಿಕೆ ಬರಲಿಲ್ಲ, ಈ MLA ದುಡ್ಡು ತಂದು ಕೊಡ್ತಾನೆ ಕೊಡಿಸ್ತಾನೆ ಅನ್ನೋ ನಂಬಿಕೆ ಬರಲಿಲ್ಲ. ಹಾಗಾಗಿ ಅವರು ಸರ್ಕಾರದ ಆಗುಹೋಗುಗಳು ನೋಡಿಕೊಂಡು ಈಗ ಶುರು ಮಾಡಿದ್ದಾರೆ. ಯಾವಾಗ ಮುಗಿಬೇಕಾಗಿತ್ತು? ಹೋದ ವರ್ಷ ಅಕ್ಟೋಬರಿಗೆ ಮುಗಿಬೇಕಾಗಿತ್ತು. ಇಲ್ಲಿದೆ ನೋಡಿ, ಇದು ಸರ್ಕಾರಿ ದಾಖಲೆಗಳು. ನಿಮಗೆ ದಾಖಲೆಗಳನ್ನು ಕೊಟ್ಟಿದ್ದೀನಿ ಒಂದು, ಎಲ್ಲ ದಾಖಲೆಗಳು ನಮ್ಮ ಹತ್ರ ಇದಾವೆ. ಇಲ್ಲಿ ನಮ್ಮ ಮುಖಂಡರಿಗೂ 4-8 ಜನರ ಕೈಲಿ ಕೊಟ್ಟಿರ್ತೇನೆ. ಇದು ಸುಳ್ಳಾದ್ರೆ ನಾನು ರಾಜಕೀಯ ನಿವೃತ್ತಿ ಆಗ್ತೇನೆ. ಈ ಸುಳ್ಳು ಹೇಳೋ ಶಾಸಕರು ಏನು ಹೇಳ್ಬೇಕು, ಇದಕ್ಕೆ ಉತ್ತರ ಹೇಳ್ಬೇಕು. ಎಲ್ಲಿ ಹೋಗಲಿ ನಾನು ಮಾಡಿದ್ದೀನಿ. ಇದು ನೋಡಿ, ಇದೇ ಒಂದೇ ಆದೇಶದಲ್ಲಿ 3 ರಸ್ತೆಗಳಿದ್ದಾವೆ. ಸಾಗರದ್ದು, ರಿಪ್ಪನ್ಪೇಟೆದು ಮತ್ತು ತ್ಯಾಗರ್ತಿದು ಇದೆ. ಅದನ್ನು ಅಲ್ಲೂ ಇದೇ ಥರ ಪಾಂಪ್ಲೆಟ್ಸ್ ಮಾಡ್ತೇವೆ ನಾವು. ನೀವೇನು ಸಲಹೆ ಕೊಟ್ಟರೆ ಇದು ಪಾಂಪ್ಲೆಟಾಗಿ ಒಂದಿಷ್ಟು ಮಾರ್ಪಾಡು ಮಾಡ್ಕೊಂಡು ಹೋಗ್ಬೇಕು, ಇಂಪ್ರೂವ್ ಮಾಡ್ಕೊಂಡು. ಹೀಗೆ ಸುಳ್ಳು ಹೇಳೋದನ್ನು ಬಿಡಬೇಕು. ಮತ್ತು ನಾನು ಒಂದು ಸಾರಿ ಶಾಸಕನಾಗಿದ್ದೇನೆ ಈ ಊರಾಗ, ಈ ಕ್ಷೇತ್ರಕ್ಕೆ ಒಂದು ಸಾರಿ ಆಗಿದ್ದೇನೆ. ಮತ್ತು ಅದರಲ್ಲೂ ಕೊರೋನಾ, ಪ್ರಪಂಚ ಭೂಮಂಡಲವನ್ನು ಬಂದ್ ಮಾಡಿ ಕೊರೋನಾ ಸಂದರ್ಭದಲ್ಲಿ ಇಷ್ಟು ಕೆಲಸ ಮಾಡಿದ್ದೇವೆ.
ಯಾವುದೇ ರಸ್ತೆಗೆ ಇವ್ರು ಇನ್ಮುಂದೆ ಹೇಳಿದ್ರೆ ಕೂಡಲೇ ನಾವು ದಾಖಲೆ ಒದಗಿಸಿ ಈ ಥರ ಅವ್ರ ಮೇಲೆ ಇನ್ನೂ ಕಠೋರವಾದ ಶಬ್ದಗಳನ್ನು ಹೇಳ್ತಾ ಹೋಗ್ತೇನೆ. ಈಗ ಸ್ಮೂತಾಗಿ ಹೇಳಿದ್ದೀನಿ. ನಮ್ಮ ಸರ್ಕಾರ ಇದ್ದಾಗ, ನಾನು MLA ಆದಾಗ ಯಾರೊಬ್ಬರಿಗೂ ಒಂದು ಸಿಂಗಲ್ ನೋಟಿಸು ಕೊಡಲಿಲ್ಲ, ಬಗರ್ಕುಮ್ಮು ಬಿಡ್ಸೋಕ್ಕೂ ಬಿಟ್ಟಿಲ್ಲ, ಒಂದು ಗುಂಟೆ ಯಾರನ್ನೂ ವೇಕೆಟ್ ಮಾಡ್ಸೋಕ್ಕಾಗಿ ಬಿಡಿಸಿಲ್ಲ. ಅರಣ್ಯದಲ್ಲಿ ಆಗಲಿ ಬಗರುಕುಮ್ ಆಗಲಿ, ಯಾರು ಬಗರುಕುಮ್ ಅಂದರೆ ಅರಣ್ಯನೇ ನಮ್ಮಲ್ಲಿ ಬಹುತೇಕ. ಯಾರಿಗೂ ಒಂದು ಗುಂಟೆ ಎಲ್ಲೂ ಬಿಡಿಸಿಲ್ಲ, ಯಾರಿಗೂ ಇವರು ಸಾಗುವಳಿ ಮಾಡಿದ ಜಮೀನು ಸೇರಿಸಿ ಅಗಲ ಹೊಡಿಸಿಲ್ಲ, ಟ್ರೆಂಚ್ ಹೊಡಿಸಿಲ್ಲ, ಯಾರ ಮೇಲೂ ಸುಳ್ಳು ಕೇಸ್ ಹಾಕ್ಸಿಲ್ಲ. ಇದು ನಮ್ಮ ಸರ್ಕಾರದಾಗ ಮಾಡಿರೋದು. ಈಗ ಶುರುವಾಗಿದೆ. 57,000 ನೋಟಿಸ್ ಕೊಡ್ತಾರಂತ ಒಂದು ಸುದ್ದಿ ಇದೆ, ಅದಕ್ಕೆ ತಯಾರು ಮಾಡ್ಕೊಂತಿದ್ದಾರೆ. ಆದರೆ ಮೊದಲು ಯಾರ್ಯಾರು ಆಗಲ್ಲ, ಬೇರೆ ಬೇರೆ ಪಾರ್ಟಿ ಇದ್ದರೆ ಅವ್ರಿಗೆ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾರೆ, ಅವ್ರ ಪಾರ್ಟಿಯವ್ರಿಗೂ ಕೊಡ್ತಾರೆ. ಕಾಗೋಡು ತಿಮ್ಮಪ್ಪನವ್ರದ್ದು ಎಂಥದ್ದು ಪಾಲಿಟೆಕ್ನಿಕ್ ಕಾಲೇಜ್ ಶುರುವಾಗಿದ್ದು 80ರ ದಶಕದಲ್ಲಿ. ಅವರು 82, 83ಕ್ಕೆ ಅಲ್ಲಿಗೆ ಶಿಫ್ಟ್ ಆಗ್ಯಾರೆ. ಆ ಜಾಗವನ್ನು ಸರ್ಕಾರಕ್ಕೆ ತಗೊಳ್ಳಿ ಅಂತ ಪತ್ರ ಬರೆದ್ರು ಯಾರು ಗೆದ್ದ ಕೂಡಲೇ. ಇರಲಿ ಇದೆಲ್ಲ, ನಾವು ಯಾರಿಗೂ ಆ ಥರ ಮಾಡಿಲ್ಲ, ಪಕ್ಷ ಪಾರ್ಟಿ ಮಾಡಿಲ್ಲ. ಈಗ ಶರಾವತಿ ಮುಳುಗಡೆ ರೈತರದ್ದು ಅಷ್ಟೇ, ಸತತವಾಗಿ ಹೋರಾಟ ಮಾಡಿದವ ನಾನಿದ್ದೀನಿ ಅದ್ರ ಪರವಾಗಿ. ನಂಗೆ ವಿಷಯ ಗೊತ್ತಿತ್ತು, ನಂದೇ ವಿಷಯ. ಇವ್ರು ಎಲ್ಲೂ ಯಾವತ್ತೂ ಮಾತಾಡಿಲ್ಲ, ಈಗ ಹೇಳ್ತಾರೆ, ಮಾತಾಡ್ತಾರೆ. ನಾನು ಹೇಳ್ತಾ ಇದ್ದೆ, ನಿಮಗೂ ಮಾಧ್ಯಮದ ಮುಂದೆ ಅನೇಕ ಸರಿ ಹೇಳಿದ್ದೀನಿ, ಇದನ್ನು ಸುಪ್ರೀಂ ಕೋರ್ಟಿಗೆ ಹೋಗಿ ಅಭಿಪ್ರಾಯ ತಗೋಬೇಕು, ಅವ್ರು ಒಪ್ತಾರೆ ಹೋಗೋಣ ಅಂತ. ಅದ್ರ ಮಧ್ಯೆ ಹೈಕೋರ್ಟ್ನವ್ರು ಏನು ಹೇಳಿದ್ರು, ಇಲ್ಲ ಇಲ್ಲ ಕೇಂದ್ರ ಸರ್ಕಾರದ ಅನುಮತಿ ತಗೊಳ್ಳಿ ಸಾಕು ಅಂತ. ಕೇಂದ್ರ ಸರ್ಕಾರಕ್ಕೆ ತೊಗೊಂಡು ಹೋದ್ವಿ. ಅವರು ಅಷ್ಟೊತ್ತಿಗೆ ಸುಪ್ರೀಂ ಕೋರ್ಟ್ ಮತ್ತೆ ಹೋಗಿದ್ರು ಈ ಪರಿಸರವಾದಿಗಳು, ಇಲ್ಲ ಇಲ್ಲ ನೀವು ಸುಪ್ರೀಂ ಕೋರ್ಟ್ ಕೇಳದೆ ಮಾಡಬಾರ್ದು ಅಂತ ಒಂದು ಆದೇಶ ಮಾಡಿಸಿದ್ರು. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟಿಗೆ ಹೋಗಿ ಅಭಿಪ್ರಾಯ ಕೇಳಿದ್ದಾರೆ. ಈಗ ಅಭಿಪ್ರಾಯವನ್ನು ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟಿದೆ. ಸಾಲಿಸಿಟರ್ ಜನರಲ್, ಈ ದೇಶದ ಅತ್ಯುನ್ನತ ನ್ಯಾಯಾಧೀಕರಣದ ಸರ್ಕಾರಿ ಪರ ವಕೀಲರೇ ಅಟೆಂಡ್ ಮಾಡಿದರು ರೈತರ ಮುಳುಗಡೆ ರೈತರ ಪರವಾಗಿ. ಡಿಸೆಂಬರ್ 3ನೇ ತಾರೀಕು ಕೇಸ್ ನಡೀತು. ಈ ತಿಂಗಳು 20ನೇ ತಾರೀಕು ಒಳಗೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಇಬ್ಬರು ಕೂತ್ಕೊಂಡು ಸೆಟ್ಲ್ ಮಾಡ್ಕೊಳ್ಳಿ, ಆ ವಿಷಯವನ್ನು ನಮಗೆ ತಿಳಿಸಿ ಅಂತ ಹೇಳಿದ್ದಾರೆ. ಯಾರು? ಸುಪ್ರೀಂ ಕೋರ್ಟ್ ಹೇಳಿದೆ. ಈಗ ರಾಜ್ಯ ಸರ್ಕಾರ ನಾವು ಹಂಗೆ ಅದಾದ ಕೂಡಲೇ ನಾನು ನಮ್ಮ ಲೋಕಸಭಾ ಸದಸ್ಯರ ನಾಯಕತ್ವದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ಜ್ಞಾನೇಂದ್ರ ಅವರು, ಅಶೋಕ್ ನಾಯ್ಕರು ಹೋಗಿ ಕೇಂದ್ರ ಸರ್ಕಾರಕ್ಕೆ ಮನದಟ್ಟು ಮಾಡಿದ್ದೇವೆ. ಅವ್ರು ಕ್ಲಿಯರ್ ಇದ್ದಾರೆ, ಅವರು ರಾಜ್ಯ ಸರ್ಕಾರ ಪ್ರಪೋಸಲ್ ತರಲಿ, ನಾವು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಇವರು ಪ್ರಪೋಸಲನ್ನು ಈ ತಿಂಗಳು 20ನೇ ತಾರೀಕು ಒಳಗೆ ರೆಡಿ ಮಾಡಿಕೊಂಡು ತೊಗೊಂಡು ಹೋಗಿ ಸೆಟ್ಲ್ ಮಾಡಿಕೊಂಡು ಮೀಟಿಂಗ್ ಮಾಡಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಇಬ್ಬರೂ ಸೇರಿ ಮೀಟಿಂಗ್ ಮಾಡಿ 20ನೇ ತಾರೀಕಿಗೆ ಹೋಗಿ ಅಭಿಪ್ರಾಯ ತಿಳಿಸ್ಬೇಕು. ಈಗ ಇಲ್ಲಿ ಉಸ್ತುವಾರಿ ಸಚಿವರು ಮಾತಾಡ್ತಾ ಇಲ್ಲ, ಇಲ್ಲಿ ಶಾಸಕರು ಮಾತಾಡ್ತಾ ಇಲ್ಲ. ಈ ಕೆಲಸ ಮಾಡಿದಂಥ ನಮ್ಮಂಥವ್ರನ್ನ ಬೈಯಕ್ಕೆ ಒಂದಿಷ್ಟು ಜನ ಇದ್ದಾರೆ, ಬೈತಾ ಇರ್ತಾರೆ. ಅವ್ರು ಬೈಲಿ, ನಂಗೆ ತೃಪ್ತಿ ಇದೆ. ಶರಾವತಿ ಮುಳುಗಡೆ ರೈತರು ನೀವು ಯಾರ್ಯಾರು ಇದ್ರೆ ಗೊತ್ತಿಲ್ಲ, ಇಲ್ಲೊಬ್ರು ಹೆಗಡೆಯವರು, ಇವರು ಮುಳುಗಡೆ ರೈತರು, ನಾನು ಮುಳುಗಡೆ. ನಮಗೆ ಗೊತ್ತಿದೆ ನಾನೇನು ಮಾಡಿದ್ದೆ ಅಸೆಂಬ್ಲಿ ಒಳಗೆ, ಅಸೆಂಬ್ಲಿ ಹೊರಗೆ.
ಮತ್ತು ಡೆಲ್ಲಿಗೆ ಹೋಗಿದ್ದೀವಿ, ಯಡಿಯೂರಪ್ಪನವ್ರನ್ನ ಕರ್ಕೊಂಡು ಹೋಗಿದ್ದೀವಿ, ಬೊಮ್ಮಾಯಿಯವ್ರನ್ನ ಕರ್ಕೊಂಡು ಹೋಗಿದ್ದೀವಿ, ಬೊಮ್ಮಾಯಿಯವ್ರನ್ನ ಕರೆಸಿ ಮಾತಾಡಿಸಿದ್ದೇವೆ. ಇವರು ಸಿದ್ದರಾಮಯ್ಯವರು ಕರೆಸಿದ್ರು ಚುನಾವಣಾ ಸಂದರ್ಭದಲ್ಲಿ. ಈಗ ಕರೆಕ್ಟ್ ಟೈಮು ಆ ಕೆಲಸವನ್ನು ಆಡಳಿತ ಪಕ್ಷದವರು ಮಾಡಬೇಕು, ಶರಾವತಿ ರೈತರ ಪ್ರಾಬ್ಲಮನ್ನು ಸಾಲ್ವ್ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತೇನೆ. ಇನ್ನೊಂದು, ಇಲ್ಲೊಂದು ಜನ ಬೊಂಬಡಿ ಹೊಡ್ಕೊಂಡು ಸುಳ್ಳು ಆಪಾದನೆ ಮಾಡಿದ್ರು ನನ್ನ ಮೇಲೆ ಮತ್ತು ಇವ್ರ ಮೇಲೆ. ಈ ಮರಳು ಮತ್ತು ಕಲ್ಲು ಕಂಡೋ ಕಾಣದಿದ್ದಂಗೆ.
ಈಗಾಗಲೇ ನಮ್ಮ ನಾಯಕರು ಹೇಳಿದ ಹಾಗೆ ಈಗಾಗಲೇ ಅರಸಾಳಿಂದ ಹಿಡಿದು ಇಲ್ಲಿ ಗೌತಮ್ಪುರ ಪಂಚಾಯಿತಿ ವ್ಯಾಪ್ತಿವರೆಗೂ ಈ ಏನು ಗುಡ್ಡಗಾಡು ಪ್ರದೇಶದಲ್ಲಿ ಆನೆಗಳು ಬಂದು ಹಾವಳಿ ಮಾಡಿದ್ದಾವೆ. ಅದಕ್ಕೆ ತಕ್ಷಣವೇ ಆನೆಗಳನ್ನು ಓಡಿಸೋ ಅಂಥ ಕೆಲಸ ಆಗಬೇಕು, ಮತ್ತು ಅವರಿಗೆ ರೈತರಿಗೆ ಏನು ಡ್ಯಾಮೇಜ್ ಮಾಡಿದ್ದಾವೆ ಅದಕ್ಕೆ ಪರಿಹಾರನ ಕೊಡಿಸೋ ಅಂಥ ಕೆಲಸ ಆಗಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದಾರೆ. ಮತ್ತು ಈಗಾಗಲೇ ತಮ್ಮ ಎದುರಿಗೆ ಈಗಾಗಲೇ ಉನ್ನತ ಅಧಿಕಾರಿಗಳಿಗೆ ಮಾತಾಡಿದ್ದಾರೆ ಮತ್ತು ಸಂಬಂಧಪಟ್ಟಂಥ ಮಂತ್ರಿಗಳಿಗೂ ಸಹ ಮಾತಾಡ್ತೀನಿ, ಸರ್ಕಾರ ಗಮನಕ್ಕೆ ತರ್ತೀನಿ ಅಂತ ಈಗ ನಾವು ಮಾತಾಡ್ತಾ ಬಂದರು. ಹಾಗಾಗಿ ಅವ್ರು ಮಾಡೋ ಕೆಲಸ ಮಾಡ್ತಾರೆ. ಅದ್ರ ಜೊತೆಗೆ ಈಗ ಅಧಿಕಾರಿಗಳು ಮತ್ತು ಈಗ ಆಡಳಿತ ಇರೋ ಅಂಥವ್ರು ಭಾಳ ಇದ್ರ ಬಗ್ಗೆ ಗಮನ ಹರಿಸಿ ಅವರು ಈ ಕೆಲಸ ಮಾಡಬೇಕು. ಯಾಕೆಂದರೆ ಎಲ್ಲೋ ನಾ ಬಂದೆ ಟಾಟಾ ಮಾಡಿದೆ ಹೋದೆ ಅಂದರೆ ಆಗಲ್ಲ. ಇಲ್ಲಿ ಒಂದು ಅಡಿಕೆ ಮರ ಬೆಳೆಸ್ಬೇಕಾದ್ರೆ ಕನಿಷ್ಠ 15,000 ರಿಂದ 20,000 ರೂಪಾಯಿ ಬೀಳುತ್ತೆ. ಉನ್ನತ ಅಧಿಕಾರಿಗಳನ್ನ ಕರೆಸಿ ಸರ್ಕಾರ ಗಮನಕ್ಕೆ ತಂದು ಅದನ್ನು ಪರಿಹಾರ ಕೊಡ್ಸೋಂಥ ಕೆಲಸ ಮಾಡಿಸ್ಬೇಕು. ಇಲ್ಲೇನಾಗಿದೆ ಅಂದರೆ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡೋರು ಯಾರು, ಟಾಟಾ ಮಾಡೋರು ಯಾರೋ ಹಿಂಗೆ ಆಗ್ಬಿಟ್ಟಿದೆ. ಈಗ ಇವರಿಗಾಗಲೇ ಬೆಳಗಿಂದನೂ ಇದ್ರ ಬಗ್ಗೆ ಈಗ ತ್ಯಾಗಾರ್ಥದಲ್ಲಿ ಕೆಲಸದ ಬಗ್ಗೆ ಹೇಳಿ ಬಂದರು, ಪ್ರೆಸ್ ಮೀಟ್ ಮಾಡಿ ಬಂದರು ತಮ್ಗೆ ಗೊತ್ತಿದ್ದಾಗೆ. ಈಗ ಬರ್ತಾನೆ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ನಾನು ಮಾತಾಡ್ತೀನಿ, ಹೋಗಿ ಬೆಂಗಳೂರಿಗೆ ಹೋಗಿ ಕಾಣಬೇಕು ಅಂತೇಳಿ ಹೇಳಿ ಬಂದರು. ಯಾಕಂದರೆ ಇವರು ಕೆಲಸ ಮಾಡೋರು. ಈಗ ಹಿಂದೆ ಕಾಗೋಡು ತಿಮ್ಮಪ್ಪನವರು ಸಹ ಇವರು ಎರಡು ಬಾರಿ ಇದ್ದಾಗ ಅದೇ ಥರ ಮಾಡೋರು. ಈಗ ಅವ್ರ ಅದೃಷ್ಟನೇನ, ಅವ್ರ ಶಾಸಕರು ಯಾರಾದಾಗ ಮಾಜಿ ಮಂತ್ರಿಗಳು ಕೆಲಸ ಮಾಡೋ ಅಂತ ಸಿಕ್ಬಿಡ್ತಾರೆ. ಅವರು ಸರ್ಕಾರ ಗಮನಕ್ಕೆ ತರೋದು ರೈತರಿಗಿರ್ಬೋದು ಅಥವಾ ಅಭಿವೃದ್ಧಿಗಿರ್ಬೋದು, ಯಾವುದೇ ರೀತಿಯಲ್ಲಿ ಇರ್ಬೋದು, ಕೆಲಸ ಮಾಡಿಸಿ ಬರೋರು ಅವರು. ಆದರೆ ಹಾಲಿ ಇಲ್ಲಿ ಇರೋದ್ರಿಂದ ಅವರು ಗುದ್ಲಿ ಪೂಜೆ ಮಾಡೋದು ಮತ್ತೊಂದು ಏನೋ ಮಾಡ್ತಾರೆ, ಆಯಿತು ಮಾಡಲಿ. ಆದರೆ ಇಂಥ ಸಂದರ್ಭ ಬಂದಾಗ ತಕ್ಷಣವೇ ಅವ್ರಿಗೆ ಸ್ಪಂದಿಸೋಂಥ ಕೆಲಸ ಮಾಡಬೇಕು. ಆದರೆ ಈಗೇನು ನಡೀತಾ ಇದೆ ಅಂದರೆ ಇಲ್ಲಿ ಯಾರೋ ಅವ್ರ ಹಿಂಬಾಲಕರು ಬಂದರು, ಅಧಿಕಾರಿಗಳನ್ನ ಕರೆಸಿದ್ರು, ಏನೋ ಮಾಡಿದ್ರು, ಇಲ್ಲಿ ಆಯಿತು ಅಂತ ಯಾವುದೋ ಒಂದು ಪ್ರಚಾರಕ್ಕಾಗಿ ಆಗಬಾರ್ದು. ಅದು ಅಧಿಕಾರ ಇದೆ, ಅವ್ರ ಅಧಿಕಾರ ಇದ್ದಂಥವ್ರು ಬಂದು, ಶಾಸಕರು ಬಂದು ನಿಂತು ಹೇಳಿ ಅಧಿಕಾರಿಗಳನ್ನ ಕರೆದು ಅದಕ್ಕೊಂದು ಮೀಟಿಂಗ್ ಮಾಡಿ ಆನೆಗಳನ್ನ ಓಡ್ಸೋಕೆ ಏನು ಮಾಡಿದ್ದೀರಿ ಅಥವಾ ಇದು ಇವ್ರಿಗೆ ಪರಿಹಾರದ ರೀತಿಯಲ್ಲಿ ಯಾವ ರೀತಿ ಕ್ರಮ ತಗೊಂಡಿದ್ದೀರಿ ಅದ್ರ ಬಗ್ಗೆ ಒಂದು ಮೀಟಿಂಗ್ ಮಾಡಿ ಅಥವಾ ಅವ್ರಿಗೆ ಸಲಹೆ ಕೊಡಬೇಕು. ಆ ಥರ ಕೊಟ್ಟರೆ ಅನುಕೂಲ ಆಗುತ್ತೆ. ಸುಮ್ಮನೆ ನಾ ಬಂದೆ ಪ್ರಚಾರಕ್ಕೆ ಒಟ್ಟು ಏನು ಭೇಟಿ ಕೊಡ್ಬೇಕಂತ ಕಾಟಾಚಾರಕ್ಕೆ ಭೇಟಿ ಕೊಟ್ಟೋದ್ರೆ ಆಗಲ್ಲ. ಆದರೆ ಈಗ ನಮ್ಮ ನಾಯಕರು ಅದೇ ಈಗ ಮೊನ್ನಿಂದನೂ ಈಗಾಗಲೇ ಹಿಂದೆ ಬಂದು ಭೇಟಿ ಕೊಡಬೇಕಾಯಿತು. ಆದರೆ ಅವರಿಗೆ ಸಾಕಷ್ಟು ಮೀಟಿಂಗ್ ಅದು ಇದು ಕೆಲಸ ಒತ್ತಡ ಇರೋದ್ರಿಂದ ಮತ್ತು ಮಳೆ ಇರೋದ್ರಿಂದ ಆಗಿಲ್ಲ. ಈಗ ಮತ್ತೆ ಪುನಃ ಮತ್ತೆ ಬಂದಾಗ ಅಂದಾಗ ಇವತ್ತು ಬಂದು ಭೇಟಿ ಕೊಟ್ಟಿದ್ದಾರೆ. ಈಗಾಗಲೇ ಸರ್ಕಾರ ಗಮನಕ್ಕೆ ತರ್ತಾರೆ ಇವರು. ಹಾಲಿ ಇದ್ದಂಥ ತರಲಿ ಬಿಡಲಿ, ಈಗ ಇವರು ಗಮನಕ್ಕೆ ತಂದು ರೈತರಿಗೆ ಏನು ಪರಿಹಾರ ಕೊಡ್ಸೋಂಥ ಕೆಲಸ ಮಾಡ್ತಾರೆ. ಮತ್ತು ಆನೆಗಳನ್ನ ಓಡಿಸೋದ್ರ ಬಗ್ಗೆನೂ ಈಗ ಈಗಾಗಲೇ DF ಅವ್ರಿಗೆ ಮಾತಾಡಿದ್ದಾರೆ ಮತ್ತು CCF ಅವ್ರಿಗೆ ಹೇಳಿದ್ದಾರೆ. ಅವರು ಸಹ ಮುಂದಿನ ಕ್ರಮಗಳನ್ನು ಅವ್ರು ತಗೊಳ್ತಾರೆ ಅಂತ ಈ ಮೂಲಕ.
ಮಲೆನಾಡಿನ ಅರಸಾಳು ಗ್ರಾಮ ಪಂಚಾಯಿತಿ, ಕೆಂಚನಾಲ್ ಗ್ರಾಮ ಪಂಚಾಯಿತಿ, ಇದು ಅನಂತಪುರ ಭಾಗದ ಆಚಾಪುರ, ಗೌತಮ್ಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಈ ಗುಡ್ಡಗಾಡು ಇದೆಯಲ್ಲ ಕಣ್ಣಕ್ಕೆ ಫಾರೆಸ್ಟು, ಈ ಭಾಗದಲ್ಲಿ ಆನೆಗಳು ಓಡಾಡ್ತಿದ್ದಾವೆ. 3 ಆನೆಗಳಿದ್ದಾವೆ ಅಂತಾರೆ, ಕೆಲವು 4 ಇದ್ದಾವೆ ಅಂತಾರೆ, ಕೆಲವು 2 ಇದ್ದಾವೆ ಅಂತವೆ. ಅವು ಬೇರೆ ಬೇರೆ ಗುಂಪು ಅಥವಾ ಅದೇ ಗುಂಪು ಓಡಾಡ್ತಿದೆಯೋ ಗೊತ್ತಾಗ್ತಾ ಇಲ್ಲ. ಇದು ಸರ್ಕಾರದ ಗಮನಕ್ಕೆ ನಾವು ಈ ಹಿಂದೆ ನಿಮ್ಮ ಮೂಲಕನೂ ತಂದಿದ್ದೀವಿ, ಅಧಿಕಾರಿಗಳ ಗಮನಕ್ಕೂ ತಂದಿದ್ದೀವಿ. ಈಗಲೂ ಕೂಡ ಉನ್ನತ ಅಧಿಕಾರಿಗಳಿಗೆ ಮಾತಾಡಿದ್ದೀನಿ. ಇದು ಕೂಡಲೇ ಕ್ರಮ ಕೈಗೊಳ್ಳಬೇಕು, ರೈತರಿಗೆ ಪರಿಹಾರ ಕೊಡಬೇಕು. ಒಂದು ಆನೆ ಬರೋದನ್ನು ತಡಿಬೇಕು, ತಡೆಯುವಂಥ ಪ್ರಯತ್ನ ಆಗಬೇಕು. ಮತ್ತು ಈ ಟ್ರಂಚ್ ಇಲ್ಲಿ ಹೊಡೆದಿದ್ದಾರೆ, ಬಹುಶಃ CPT ಇರ್ಬೇಕದು. EPT ಆಗಿದ್ದರೆ ಸ್ವಲ್ಪ ಅವಾಯ್ಡ್ ಆಗ್ತಿತ್ತು. ಎಲಿಫೆಂಟ್ ಪ್ರೂಫ್ ಟ್ರಂಚ್ ಅದಾಗಬೇಕು, ಅದು ಮುಂದಾಯಿತು ಆಗೋದು. ಈಗ ಇಮ್ಮಿಡಿಯೇಟು ಆನೆ ಓಡಿಸ್ತಕ್ಕಂಥ ಪ್ರಯತ್ನ ಮಾಡಬೇಕು. ಗ್ರಾಮಸ್ಥರು ಸಹಕಾರ ಕೊಡೋಕ್ಕೆ ತಯಾರಿದ್ದಾರೆ. ನಮ್ಮ ಚುನಾಯಿತ ಪ್ರತಿನಿಧಿಗಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅವರು ಸಹಕಾರ ಕೊಡ್ತಾರೆ. ಇದು ಕೂಡಲೇ ಮಾಡಬೇಕು. ಇದರಲ್ಲಿ ಹೊಸ ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಉದಾಸೀನ ಮಾಡ್ತಾರೆ ಅಂತ ಅನಿಸಿದೆ ನನಗೆ. ಹೇಳಿದ ಮೇಲೂ ಮಾಡಲ್ಲ, ಏನೋ ಬಂತಂತೆ ಹೋಯ್ತಂತೆ, 50 ಮರ ಹೋಗಿದೆಯಂತೆ, 170 ಬಾಳೆ ಹೋಗಿದೆಯಂತೆ ಅಷ್ಟೇ ಅಂದ್ಕೊಂಡು ಹಂಗೆ ಕೂತ್ಕೊಂಡ್ರೆ ಹೇಗಾಗುತ್ತೆ? ಅದೊಂದು ಸಣ್ಣ ಪರಿಹಾರ ಬರುತ್ತೆ. ಎಷ್ಟು ಪರಿಹಾರ ಕೊಟ್ಟರು ನಾವು ಅಡಿಕೆ ಗಿಡ ಬೆಳೆಸೋದಕ್ಕೆ 5 ವರ್ಷ ಬೇಕೇ ಬೇಕು. ಈಗ ಇಲ್ಲಿ ಮಾಡಿರೋದು 5 ವರ್ಷದ ಅಡಿಕೆ ಮರ. ಮಕ್ಕಳು ಸಾಕ್ದಂಗೆ ಅಡಿಕೆ ಮರ, ತೆಂಗಿನ ಮರ ನಾವು ಸಾಕ್ತೇವೆ, ಗೊತ್ತಿದೆ. ಅದು ನಮ್ಮ ಅಧಿಕಾರಿಗಳಿಗೆ ಗೊತ್ತಾಗ್ತಾಯಿಲ್ಲ. ಸರ್ಕಾರ ಅದಕ್ಕೆ ಬೇಕಾದ ಫಂಡನ್ನು ಕೂಡಲೇ ರಿಲೀಸ್ ಮಾಡಬೇಕು ಮತ್ತು ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಈಗಾಗಲೇ ಹೇಳಿದ್ದೇನೆ. ಮತ್ತು ನಾನು ನಿಮ್ಮ ಮೂಲಕ ಕೂಡ ಆಗ್ರಹ ಮಾಡ್ತೇನೆ, ರೈತರಿಗಾದ ಅನ್ಯಾಯವನ್ನು ಕೂಡಲೇ ತುಂಬಿಕೊಡ್ಬೇಕು.
ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅನ್ನೋದು.
ಅಧಿಕಾರಿಗಳು ಆನೆ ಓಡಿಸೋದಕ್ಕೆ ಅವ್ರದ್ದೇ ಆದ ಇಲಾಖೆಯಲ್ಲಿ ಒಂದು ಮಾರ್ಗದರ್ಶಿ ಸೂತ್ರಗಳಿದ್ದಾವೆ, ಅದನ್ನೆಲ್ಲವನ್ನು ಉಪಯೋಗಿಸ್ಬೇಕು. ಸ್ವಲ್ಪ ಮಟ್ಟಿಗೆ ಬಲಪ್ರಯೋಗನೂ ಮಾಡಬೇಕು, ಆ ಥರ ಮಾಡಬೇಕು. ಹಿಂದೆಲ್ಲ ಮಾವುತರು ಕರೆಸಿ ಸ್ವಲ್ಪ ಅದ್ರಲ್ಲಿ ಪಳಗ್ದವ್ರು ಕರೆಸಿ ಮಾಡಬೇಕು. ಈಗಲೂ ಮಾತಾಡಿದ್ದೀನಿ DFOಗೆ, ನೀವು ನಾನು ಮಾತಾಡ್ತೇನೆ. ಅಧಿಕಾರಿಗಳು ಕೂಡಲೇ ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡ್ತೀನಿ.